ಓಂ ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ.
ದಿವ್ಯತ್ರಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಶ್ರೀಮತಿ ಗೀತಾ ಸುಂದರೇಶ್ ದೀಕ್ಷಿತ್ ಅವರ ನಿವಾಸಕ್ಕೆ ಆಗಮಿಸಿರುವ ಎಲ್ಲ ಪ್ರೀತಿಯ ಸದ್ಭಕ್ತರಿಗೆ ನಾನು ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಮತ್ತು ಪ್ರತಿಯೊಬ್ಬರಿಗೂ ಜಯರಾಮಕೃಷ್ಣವನ್ನು ತಿಳಿಸ್ತೇನೆ. ಸ್ವಾಮಿ ಪುರುಷೋತ್ತಮಾಜಿಯವರು ಬರೆದಿರುವ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣವನ್ನು ನಾವು ಗಮನಿಸ್ತಾ ಬರ್ತಾ ಇದ್ದೀವಿ. ಅಧ್ಯಾಯ 27, ಲೋಕದಾಚೆಯ ಬೆಳಕು, ಅದನ್ನು ಗಮನಿಸ್ತಾ ಬರ್ತಾ ಇದ್ವಿ. ಶ್ರೀಮಾತೆಯವರು ಬಗ್ಗೆ ರಾಮಕೃಷ್ಣ ಹೇಳ್ತಾರೆ, ಆಕೆ ಸಾಕ್ಷಾತ್ ಸರಸ್ವತಿ ಜ್ಞಾನದಾಯಿಕೆ ಅಂತ ಹೇಳ್ತಾರೆ. ಆದರೆ ಎಲ್ಲ ಟೈಮ್ ಆ ವ್ಯಕ್ತಿತ್ವ ಅದು ಶ್ರೀಮಾತೆ ಒಂದು ಮುಖ ಅಲ್ಲ, ಶ್ರೀಮಾತೆಯವರಲ್ಲಿ ಅನೇಕ ಮುಖಗಳಿದ್ವು. ಅವರು ಕೆಲವೊಮ್ಮೆ ಸೌಮ್ಯರೂಪಿಯೂ ಆಗಿದ್ದರು, ಕೆಲವೊಮ್ಮೆ ರೌದ್ರ ರೂಪವನ್ನು ತಾಳಿ ಆ ಹರೀಶನಂತ ಹುಚ್ಚ ಹರೀಶನನ್ನು ಸಹ ಬೀಳಿಸಿ ಅವನ ಎದೆಯ ಮೇಲೆ ಮಂಡಿಯೂರಿ ಅವನ ನಾಲ್ಗೆಯನ್ನು ಹಿಡಿದೆಳೆದು ಕಪಾಳಕ್ಕೆ ಬಾರಿಸಿದಂಥ ರೋಮಾಂಚನಕಾರಿ ಘಟನೆಯನ್ನು ಸಹ ನಾವು ನೆನಪಿಸ್ಕೊಳ್ಬೋದು ಅಂತ ಇಂದಿನ ವಾರದ ಸತ್ಸಂಗದಲ್ಲಿ ನಾನು ಪಾರಾಯಣ ಮಾಡಿದ್ದೆ, ಮಾತಾಡಿದ್ದೆ. ಹಾಗಾಗಿ ಅದರ ಮುಂದುವರೆದ ಭಾಗ ಅಂದರೆ ಶ್ರೀಮಾತೆಯವರು ಯಾವ್ಯಾವ ಯಾವ್ಯಾವ ಸಂದರ್ಭಕ್ಕೆ ಹೆಂಗೆ ಹೆಂಗಿರ್ಬೇಕು ಹಂಗಂಗೆ ಇರ್ತಾ ಇದ್ರು. ಕೆಲವೊಮ್ಮೆ ಸೌಮ್ಯ ರೂಪದಿಂದ ಇರ್ತಿದ್ರು, ಕೆಲವೊಮ್ಮೆ ಶಾಂತ ರೂಪರಾಗ್ತಿದ್ರು, ಕೆಲವೊಮ್ಮೆ ಗಂಭೀರರಾಗ್ತಿದ್ರು, ಕೆಲವೊಮ್ಮೆ ರೌದ್ರ ರೂಪವನ್ನು ಸಹ ತಾಳ್ತಾ ಇದ್ರು. ಬಗಲಾದೇವಿಯ ಅವತಾರ ಅಂತ ಹೇಳ್ತೀವಿ ಶ್ರೀಮಾತೆಯವರನ್ನು. ಹಾಗಾಗಿ ಅದರ ಮುಂದುವರೆದ ಭಾಗ, ದುಷ್ಟತನ ಕಂಡು ಬಂದಾಗ ಅವರು ಅಂದರೆ ಶ್ರೀಮಾತೆಯವರು ತಮ್ಮ ಧೀರ ವ್ಯಕ್ತಿತ್ವದ ಮೂಲಕ ಅದನ್ನು ದಮನ ಮಾಡದೆ ಬಿಡುತ್ತಿರಲಿಲ್ಲ. ಯಾರಲ್ಲೇ ಆಗಲಿ ದುಷ್ಟತನ ಕಂಡು ಬಂದಾಗ ಅವರು ತಮ್ಮ ಧೀರ ವ್ಯಕ್ತಿತ್ವವನ್ನು, ಶ್ರೀಮಾತೆಯವರು ನೋಡ್ಲಿಕ್ಕೆ ಸಾಮಾನ್ಯ ಒಬ್ಬ ಸ್ತ್ರೀ ಕಂಡಂಗಾಗುತ್ತೆ, ಏನಪ್ಪ ಏನೋ ಒಂದು ಚಿಕ್ಕದೊಂದು ವೈಟ್ ಸೀರೆ ಹಾಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಆದರೆ ಅವರೊಳಗೆ ಅದ್ಭುತವಾದ ಶಕ್ತಿ ಇತ್ತು, ಸಾಕ್ಷಾತ್ ಜಗನ್ಮಾತೆ ಶ್ರೀಮಾತೆ ಶಾರದಾದೇವಿಯವರು. ಹಾಗಾಗಿ ದುಷ್ಟತನ ಕಂಡು ಬಂದಾಗ ಅವರು ತಮ್ಮ ಧೀರ ವ್ಯಕ್ತಿತ್ವದ ಮೂಲಕ ಅದನ್ನ ದಮನ ಮಾಡ್ತಾ ಇದ್ರು ಅಂತ ಹೇಳ್ತಾ ಇದ್ದಾರೆ. ಒಂದು ಬೇಸಿಗೆ ಕಾಲದ ಸಂಜೆ ಅವರು ಉದ್ಬೋಧನದ ಮಾಳಿಗೆಯ ಜಗುಲಿಯ ಮೇಲೆ ಕುಳಿತು ಜಪ ಮಾಡ್ತಾ ಇದ್ರು. ಉದ್ಬೋಧನ ಶ್ರೀಮಾತೆಯವರು, ಶ್ರೀಮಾತೆಯರಿಗೋಸ್ಕರನೇ ಸ್ವಾಮಿ ಶಾರದಾನಂದರು ಕಟ್ಟಿಸಿದಂಥ ಒಂದು ಮನೆ ಕಲ್ಕತ್ತಲ್ಲಿ ಬಾಗ್ ಬಜಾರಲ್ಲಿ ಬರ್ತದೆ. ಯಾವುದು? ಉದ್ಬೋಧನ ಮನೆ. ಉದ್ಬೋಧನದ ಮಾಳಿಗೆಯ ಜಗಲಿಯ ಮೇಲೆ ಕುತ್ಕೊಂಡು ಶ್ರೀಮಾತೆ ಜಪ ಮಾಡ್ತಾ ಇದ್ರು. ಅಲ್ಲೇ ರಸ್ತೆಯಾಚೆಯ ಮೈದಾನದಲ್ಲಿ ಹಲವಾರು ಕೂಲಿಯಾಳುಗಳು ಗುಡಿಸಲುಗಳಲ್ಲಿ ವಾಸವಾಗಿದ್ದರು.